ಹಿಂದೂಗಳ ಕಪಾಳಕ್ಕೆ ಬಾರಿಸಿ ಬಾರಿಸಿ ಅಭ್ಯಾಸ ಆಗ್ಬಿಟ್ಟಿದೆ. ಇಂಥದೇ ಇನ್ನೊಂದು ಕೆಲಸನ ಕಾಂಗ್ರೆಸ್ ಕಳೆದ ಫೆಬ್ರವರಿಯಲ್ಲಿ ಮಾಡಕ್ ಹೊರಟಿತ್ತು. ನಮ್ಮ ಕರ್ನಾಟಕದ ಕೆಲವು ಫೇಕ್ ಹಿಂದೂಗಳಿದ್ದಾರೆ, ಸೆಕ್ಯುಲರಿಸಂನ ಹೆಸರಲ್ಲಿ ಜೀವನ ಮಾಡ್ತಿರೋರು, ಅವರ ಕಪಾಳಕ್ಕೆ ದೊಡ್ಡ ಹೊಡೆತವನ್ನು ಕೊಡಕ್ ಹೊರಟಿತ್ತು hindu ರಿಲಿಜಿಯಸ್ ಎಂಡೋಮೆಂಟ್ ಬಿಲ್ ಅನ್ನ ಪಾಸ್ ಮಾಡೋದ್ರ ಮುಖಾಂತರ. ಆದ್ರೆ ದೇವರ ದಯೆಯಿಂದ ರಾಜ್ಯಪಾಲರು ಕಪಾಳಕ್ಕೆ ಹೊಡೆದಂಗೆ ಹೇಳ್ ಕಳಿಸಿದ್ದಾರೆ, ಇದೇ ಕೆಲಸನ ಮಸೀದಿಗೂ ಮಾಡಪ್ಪ, ಇದೇ ಕೆಲಸನ ಚರ್ಚಿಗೂ ಮಾಡಪ್ಪ, ಆಗ ನಾನು ಈ ಬಿಲ್ಲಿಗೆ ಸೈನ್ ಮಾಡ್ತೀನಿ ಅಂತ. ಆ ಬಿಲ್ ಏನು ಅಂತ ಗೊತ್ತಾ ನಿಮ್ಗೆ? Hindu ರಿಲಿಜಿಯಸ್ ಎಂಡೋಮೆಂಟ್ ಬಿಲ್ ಅಂತ ಹೇಳಿದ್ರೆ ಯಾವ ನಮ್ಮ hindu ದೇವಸ್ಥಾನದ ಇನ್ಕಮ್ ಒಂದು ಕೋಟಿಗಿಂತ ಜಾಸ್ತಿ ಇರುತ್ತೆ, ಅದು ಸರ್ಕಾರದ ಕಾಮನ್ ಪೂಲ್ ಫಂಡ್ಗೆ ಹತ್ತು ಪರ್ಸೆಂಟ್ ಅನ್ನ ಕೊಡ್ಬೇಕಂತೆ. ಯಾವ ನಮ್ಮ hindu ದೇವಸ್ಥಾನದ ಇನ್ಕಮ್ ಹತ್ತು ಲಕ್ಷದಿಂದ ಒಂದು ಕೋಟಿ ಇದೆ, ಅದು ಐದು ಪರ್ಸೆಂಟ್ ಅನ್ನ ಇದೇ ಕಾಮನ್ ಪೂಲ್ ಫಂಡ್ಗೆ ಕೊಡಬೇಕಂತೆ. ಇನ್ನು ಇದರಲ್ಲಿ ಸೆಕ್ಷನ್ ಇಪ್ಪತ್ತೈದು ಅಂತ ಬರುತ್ತೆ. ಆ ಸೆಕ್ಷನ್ ಟ್ವೆಂಟಿ ಫೈವ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಈ ತರ ಕಲೆಕ್ಟ್ ಆಗಿರುವಂತ ಒಂದು ಫಂಡ್ ಏನಿದೆ ಅದನ್ನ ಯಾವುದೇ ಸಮುದಾಯಕ್ಕೆ ಬೇಕಾದ್ರೂ ಈ ಸರ್ಕಾರ ಖರ್ಚು ಮಾಡ್ಬೋದಂತೆ, ಅದನ್ನ ಯಾರೂ ಪ್ರಶ್ನೆ ಮಾಡಂಗಿಲ್ವಂತೆ. ಇನ್ನು ಸೆಕ್ಷನ್ ಹತ್ತೊಂಬತ್ತು ಬಾರ್ ಎ ಅಂತ ಬರುತ್ತೆ. ಆ ಹತ್ತೊಂಬತ್ತು ಬಾರ್ ಎ ಸೆಕ್ಷನ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಈ ತರ ಒಂದು ಕಮಿಟಿ ಏನ್ ಫಾರ್ಮೇಶನ್ ಆಗತ್ತೆ ಈ ಕಾಮನ್ ಪೂಲ್ ಫಂಡ್ದು, ಆ ಒಂದು ಕಮಿಟಿಗೆ ಯಾರನ್ನ ಬೇಕಾದ್ರೂ, ಯಾವ ಧರ್ಮದವರನ್ನ ಬೇಕಾದ್ರೂ ಇವರು ಕಮಿಟಿಯ ಚೀಫ್ ಆಗಿ ಮಾಡ್ಬೋದಂತೆ, ಅದನ್ನ ಯಾರು ಪ್ರಶ್ನೆ ಮಾಡಬಾರ್ದಂತೆ. ಇದನ್ನೆಲ್ಲ ಕೇಳಿದ ಮೇಲೂ ಇನ್ನೂ ನೀವು ಕಾಂಗ್ರೆಸ್ನ ಈ ಸೆಕ್ಯುಲರಿಸಂನ ನಂಬ್ತೀರಾ ಅಂತ ಹೇಳಿದ್ರೆ ನಿಮ್ಮಂತ ಮುಟ್ಟಾಳ ಹಿಂದೂಗಳು ಇರಕ್ ಸಾಧ್ಯನೇ ಇಲ್ಲ.